ಆತ್ಮೀಯ ವೀಕ್ಷಕರೇ, ನಾವು ಕಿರಿಮಂಜೇಶ್ವರದಲ್ಲಿರತಕ್ಕಂಥ ಬೀಚಿಗೆ ಹೋಗ್ತಾ ಇದ್ದೆವು. ಬೀಚಲ್ಲಿ ನೋಡೋಣ, ಬೀಚ್ ಹೇಗಿದೆ, ಯಾವ ರೀತಿ ಇದೆ ನೋಡೋಣ.
ತಲೆ ಮೇಲೆ ಬಿಟ್ಟಿತ್ತು.
ತೆಂಗಿನ ಸಣ್ಣ ಸಣ್ಣ ತೆಂಗಿನ ಮರ ನಟ್ಟು ತೆಂಗಿನ ಗಿಡ ಇದೆ. ತೆಂಗಿನ ಗಿಡವನ್ನು ಇನ್ನು ಮರ ಆಗಬೇಕಷ್ಟೆ,
ನೀ ಎಂತದ ಸೊಟಿಗೆ ಹಾಕ್ಸ್ತಿ?
ಆಗಬೇಕಷ್ಟೇ ಇನ್ನು. ನೋಡಿ ಹೋಗೋಣ. ತೋಟ, ತೆಂಗಿನ ತೋಟ ಇದೆ. ತೆಂಗಿನ ಗಿಡಗಳನ್ನು ಇಟ್ಟಿದ್ದಾರೆ, ತೆಂಗಿನ ತೋಟ ಮಾಡಿದ್ದಾರೆ. ಅಲ್ಲೊಂದು ಮನೆ ಇದೆ, ನೋಡುವ ನಾಯಿ ಇದೆಯಾ? ನಾಯಿ ಇದ್ರೆ ಓಡಬೇಕು ಲಾಸ್ಟಿಗೆ. ನೋಡಿ ಹಿಂದೆ ಬಾ, ನೀನು ಬಾ, ಹಿಂದೆ ಬಾ.
ನಾಯಿ
ನಾಯಿ ಇದೆಯೋ? ಮನುಷ್ಯರೇ ಇದ್ದಾಗಿಲ್ಲ, ಇನ್ನು ನಾಯಿ ಇರ್ತದೋ ನೋಡ್ಬೇಕಾ ಅಲ್ವಾ?
ಇಲ್ಲ.
ಬ್ಯಾಗಲ್ಲಿ ಇಟ್ಟಿದ್ದಾರೆ, ಏನಂತ ಗೊತ್ತಿಲ್ಲ, ನೋಡುವ ಬನ್ನಿ.
ಎರಡನೇ ಬೀಚ್
ಹೌದು, ಇಂದು ಎರಡನೇ ಬೀಚ್. ಒಂದು ಮರವಂತೆ ಆಯಿತು
ಒಟ್ಟಿಗೆ ಹೋದದ್ದು.
ಒಟ್ಟಿಗೆ. ಅಲ್ಲಿಂದ ಬಂದವರೇ ಬಂದಾದವರೇ ಮನೆಗೆ ಹೋಗಿ ಇಲ್ಲಿಗೆ ಬಂದೇವಿ ನೋಡುವ.
ಒಂದಾದ್ಮೇಲೆ ಮತ್ತೊಂದು. ಮನೆಗಂದ್ರೆ ಕಾರ್ ಮಾತ್ರ.
ಹೌದು, ಕಾರ್ ಇಟ್ಟದ್ದು ಬಂದದ್ದು ಅಷ್ಟೇ. ಇಲ್ಲಿ ಕಾರ್ ಇಟ್ಟು ಇಲ್ಲಿಗೆ ಬಂದು ಇಲ್ಲಿ ಬಿಸಿ ಬಿಸಿ ಆಯಿತು.
ಬಿಸಿ ಬಿಸಿ ಫುಲ್ ಬಿಸಿ.
ನೋಡುವ, ಬೀಚ್ ಶಬ್ದ ಕೇಳ್ತಿದೆ ನೋಡಿ, ತೋರಿಸ್ತೇನೆ ನಿಮಗೆ. ಇತ್ತೇನ ಅಂದರೆ ಇದು ಬೀಚ್ ಅಷ್ಟೇ, ಅಂದರೆ ಜನರು ಅಷ್ಟೆಲ್ಲ ಬರುವಂಥದ್ದಲ್ಲ, ಒಂದು ಬೀಚ್ ಅಷ್ಟೇ ಇದು. ಅಂದರೆ ಕಡಲ ಕಿನಾರೆ ಅಷ್ಟೇ. ಅಕ್ಕಪಕ್ಕ ಮನೆಯವರು ಬರ್ತಾರೆ, ಸ್ವಲ್ಪ ನೋಡ್ಕೊಂಡು ಹೋಗ್ತಾರೆ ಅಷ್ಟೇ, ಬಿಟ್ಟರೆ ತುಂಬ ಪ್ರವಾಸಿ ತಾಣವಾಗಿರಲಿಲ್ಲ. ಬೀಚೆಲ್ಲ ಸೇಮ್ ಇರ್ತದೆ, ಏನು ವ್ಯತ್ಯಾಸ ಇಲ್ಲ ಬಿಡಿ. ಸಮುದ್ರ ದಡಕ್ಕೆ ಸೇರುವಂಥ ಸ್ಥಳ ಇದು, ಯಾರಿಗಷ್ಟು ಗೊತ್ತಿರುವಂಥ ಬೀಚ್ ಅಲ್ಲ.
ಇನ್ನು ಯಾರಿಗೂ ಗೊತ್ತಿಲ್ಲ ಅಷ್ಟೇ.
ಇದ್ದಾರೆ ನೋಡಿ ಜನ, ತೋರಿಸ್ತಾನೆ
Get ready for the entertainment.
ಅದೇ ಹೇಳುದು.
ನೋಡಿ, ಯಾರು ಇಲ್ಲ ಅಂತಕ್ಕೆ ನೋಡಿ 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 ಎಲ್ಲ ಒಬ್ಬೊಬ್ಬರು ಇದ್ದಾರೆ. ಬನ್ನಿ ಹೋಗುವ. ನಾವು ಯಾರಿಲ್ಲ ಅಂದಲ್ಲ ನೋಡಿ, ಜನ ಇದ್ದಾರೆ ಅಲ್ಲ ಪುಟ್ಟ. ಸೆಕೆಂಡ್ ಬೀಚ್, ಇವತ್ತಿನ ಸೆಕೆಂಡ್ ಬೀಚಿಗೆ ಬಂದಿದೆ, ಕಿರಿಮಂಜೇಶ್ವರ ಬೀಚ್. ಇವತ್ತು ಫುಲ್ ಬೀಚ್. <laughs> ರಾತ್ರಿ ಪೂಜೆ ಇದೆ, ಪೂಜೆ ನೋಡ್ಲಿಕ್ಕಾಗಿ ಬಂದಿವೆ ಕಿರಿಮಂಜೇಶ್ವರಕ್ಕೆ. ಇದ್ದಾರೆ ಕೆಲವರೆಲ್ಲ ಇದ್ದಾರೆ, ತುಂಬ ಜನ ಏನಿಲ್ಲ. ಒಳ್ಳೆ ಸೀನ್ಸ್ ಇದೆ ನೋಡಿ. ಬೀಚ್ ಅಂದರೆ ಬೀಚ್, ಬೀಚ್ ಅಂದರೆ ಬೀಚ್ ಅಲ್ಲ, ಮತ್ತೇನಂತಲ್ಲ. ಬೀಚ್ ಅಂದರೆ ಬೀಚ್ ಅಂತ, ಬೀಚ್ ಅಂದರೆ ಬೀಚ್ ಅಂದ್ರೆ ಎಂತದ್ದು? ಹೊಳೆ, <laughs> ಹೊಳೆ ಅಂತ, ಹೊಳೆ ಹೊಳೆ, ಮಳೆ ಅಲ್ಲ, ಮಳೆ ಮಳೆ ಅಲ್ಲ, ಹೊಳೆ.
ಮಳೆ ಮಳೆ ಹಾಗಾಗಿದೆ.
ಹಾಗೆ ಅಂತ ಹೇಳಿ ನೀನು, ದೊಡ್ಡವರೆಲ್ಲ ಜಾಣರಲ್ಲ, ಕ್ವೈ ಕ್ವೈ. ಈಗಿನ ಮಕ್ಳು ಹೇಳುವ ಹಾಡೋದು,
ಚಿಕ್ಕವರೆಲ್ಲ ಏಯ್ ಕೋಣರೆಲ್ಲ ಎಲ್ಲರೂ ಹಾಡ್ಲಿಕ್ಕೆ
ದೊಡ್ಡವರೆಲ್ಲ ಜಾಣರಲ್ಲ.
ಹಾಡಿ ಹಾಡು ಚಂದ.
ಈ ಥರ ನೋಡಿ ಸಮುದ್ರ ಕಿನಾರೆ, ಕಿರಿಮಂಜೇಶ್ವರದ ಕಡಲ ಕಿನಾರೆ. ಕಡಲ ಕಿನಾರೆಗೆ ಸ್ವಾಗತ ಸುಸ್ವಾಗತ, ತಮಗೆಲ್ಲರಿಗೂ ಸ್ವಾಗತ. ಎಂತ ಎಂತ ಪರಶುರಾಮ ಬರೀತೀಯಾ?
ನಾನು ಬರೀತೆ ಎಲ್ಲ.
ಪರಶುರಾಮನೋ ರಾಮನೋ ಎಂತ ಬರೀತಿ? SDP. ಇದೆಂತ ಪುಟ್ಟ? SDP. Shri Durga Prasad, Shri Durga Prasad ಅಂತ
ಶ್ರೇಯ ಧೃತಿ
ಶ್ರೇಯಾಧೃತಿ ಪ್ರತೀಕ. ಓ ಪ್ರತೀಕ್ಷಾ, ಪ್ರತೀಕ್ಷಾ ಇವರ ಫ್ರೆಂಡ್ಸಿನ ಹೆಸರೆಲ್ಲ ಬರ್ತಾಳೆ.
ಪ್ರತೀಕ್ಷಾ.
ನಾನು ಶ್ರೀ ದುರ್ಗಾ ಪ್ರಸಾದ್ ಅಂತೇಳಿ ಬರೆದಾಗ ಆಯ್ತು. ಆಗಲಿ ಆಗಲಿ ಆಗಲಿ. ಅಬ್ಬೋ ಅವರಿಗೆ ಭಯಂಕರ ಕೋಟೆ ಜೋರಿದೆ, ಕೋಟೆ ಹಾಕೊಂಡಿರ್ತದೆ. ಕಡಲ ಕಿನಾರೆ ಕಿರಿಮಂಜೇಶ್ವರಲ್ಲಿ ಬಂದು ಶ್ರೇಯ ಧೃತಿ ಪ್ರತೀಕ್ಷಾ ಬೆಸ್ಟ್ ಫ್ರೆಂಡ್ಸ್ ನೋಡಿ ಬರೀತದೆ. ಆಗಲಿ. ಓಹೋ, ಅದು forever best friends forever Shreya Dhriti Pratiksha. ಈ ವಿಡಿಯೋ ನೋಡಿದರೆ ಸರಿ ನಿನ್ನ ಫ್ರೆಂಡ್ಸ್ ಅಲ್ಲ, ಎಲ್ಲರಿಗೂ ಶೇರ್ ಮಾಡು, <laughs> ಎಲ್ಲ ಶೇರ್ ಮಾಡಲಿ.
High school friends
High school friends ಅಲ್ಲ ವೀಕ್ಷಕರೆಲ್ಲ ಶೇರ್ ಮಾಡಲಿ, ಭಾಳಷ್ಟು ವ್ಯೂಸ್ ಬರಲಿ. <laughs> ಹಾಗೆ ಇನ್ನೊಂದು ಬೀಚಿಗೆ ಹೋಗ್ಲಿಕ್ಕೆ ಆಗ್ತದೆ, <laughs> ಇನ್ನೊಂದು ಬೀಚಿಗೆ ಹೋಗ್ಬೋದು ಆಗ. ನೋಡಿ ಬೀಚ್, ಬೀಚ್ ಚಂದ ಉಂಟು, ಬೀಚ್ ಎಲ್ಲ ಚಂದ ಉಂಟು ಹೇಳಿದ್ದೀನಿ.
ಚಂದ ತೋರುತ್ತೆ. ನಾ ಬರ್ತಿದ್ದೆ.
ನೀ ಬರ್ದ ಚಂದ ಉಂಟಂತ, ನಾನು ಬೀಚ್ ಚಂದ ಉಂಟಂತ. ಅಪ್ಪ ಮಗಳು ಇಬ್ಬರು ಸೇರಿ ಬೀಚಲ್ಲಿ ತಿರುಗಾಡ್ತಿದ್ವಿ, ಬೀಚ್ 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 ಬೀಚ್. <laughs> ಓಹೋ,
ಇನ್ನೇನು ಬೀಚ್ ಇಲ್ಲ,
ಇನ್ನಿಲ್ಲ, ಇನ್ನೀಗ ಪೂಜೆ, ರಾತ್ರಿ ಪೂಜೆ, ಪೂಜೆ ಮುಗಿಸಿ ಮನೆಗೆ ರಾತ್ರಿ ಅಷ್ಟೇ, ಬೇರೇನಿಲ್ಲ.
ಈಗ ಪೂಜೆ. ಸನ್ಸೆಟ್ ಚಂದ ಇದೆ.
ಒಳ್ಳೆ ರಾಕ್ಷಸ ಥರ ಎಲ್ಲ ಕೂದಲಾಗಿದೆ. ಆತ್ಮೀಯ ವೀಕ್ಷಕರೇ, ಒಂದು ಎರಡು ಬೀಚ್, ಒಂದಲ್ಲ ಎರಡು ಬೀಚನ್ನು ನಿಮ್ಗೆ ತೋರಿಸಿದೆ. ಹೀಗೆ ತೋರಿಸಿದೆ ಅಂದರೆ ಬೀಚ್ ಮತ್ತೆ ಹೇಗಿರ್ತದೆ, ಹೇಗೆ ಸಮುದ್ರದ ಅಲೆಗಳು ಬರೋದು ಇದು ಬರೋದು ಅಷ್ಟೇ. ಅದೇ ರೀತಿ ಒಂದು ಎರಡು ಬೀಚು, ಒಂದು ಮರವಂತೆ ಬೀಚು, ಅದು ಬಹಳಷ್ಟು ಜನಪ್ರಿಯ ಬೀಚ್. ಇನ್ನೊಂದು ಕಿರಿಮಂಜೇಶ್ವರ ದೇವಸ್ಥಾನ, ಅಗಸ್ತ್ಯೇಶ್ವರ ದೇವಸ್ಥಾನದ ಹಿಂದೆಗಡೆ ಇರತಕ್ಕಂಥ ಒಂದು ಬೀಚ್, ಆ ಬೀಚಿಗೆ ಕೂಡ ಬಂದ್ವಿ. ಎಲ್ಲ ನಿಮಗೆ ಪ್ರಸ್ತುತಪಡಿಸಿದೆ ನನ್ನ ವ್ಲಾಗ್ನಲ್ಲಿ.
ಈಗ ಮನೆಗೆ ಹೋಗುವುದು.
ಈಗ ಮನೆಗೆ ಹೋಗುವ ಬೀಚಿನಿಂದ. ನಾವು ಎಲ್ಲಿ ಬಂದಿದ್ದೀಗ?
ಸನ್ಸೆಟ್ ತನಕ ಇಪ್ಪು ಕಾಯಿಲ್ಲ.
ನಾವು ಎಲ್ಲಿಂದ ಬಂದ್ವಿ ಹೊರಗೆ?
ಒಳಗೆ
ಅಯ್ಯೋ, ಆಚೆ ಆಚೆ ದಾರಿ ತಪ್ಪಲ್ಲ, ಆಚೆಯಿಂದಲೇ ಬಂದದ್ದು ನೆನಪಿತ್ತು.
ದಾರಿ ತಪ್ಪು ಸರಿ ಮಾಡಿ ಇಟ್ಕೊಳ್ಬೇಕು. ಒಟ್ಟು ಹೀಗೆ ವಾರ ಎಡಿಟ್ ಮಾಡಬೇಕು ಅದನ್ನು. ಇದು ಅರ್ಧ ಮರ, ಇದು ಇದ್ದ ಮರ.
ಚಪ್ಪ ಚಪ್ಪ ಜಾಸ್ತಿ ತೋರ್ಗೆ ಇಲ್ಲ ಎಂತದು.
ಹೋಗಿ ನೀವು ಹೋಗಿ ಮತ್ತೆ ಹೋಗಿ.
ಸೊ
ಸರಿ ದಾರಿಯಲ್ಲಿ ಹೋಗಿ, ಅಡ್ಡ ದಾರಿಯಲ್ಲಿ ಹೋಗಿ.
ಅಲ್ಲ ಅಲ್ಲ ಅಲ್ಲ,
ಸೀದಾ ಸಾದ ದಾರಿಯಲ್ಲಿ ಹೋಗೋರು ಯಾಕೆ ಸಿಐಡಿ ಅಂತ ಕಂಡುಹಿಡಿಬೇಕು. 24 ಟನ್ ಸೀದಾ ಹೋಗು ದಾರಿ ಅದೇ ದಾರಿಯಲ್ಲಿ ನಾನು ಕಾಣುದಿಲ್ಲ ತಲೆ ಆ ಥರದ.
ಯಾವ ದಾರಿ? ನೀನು ತೋರ್ಕ ಬಾಬಾ ಕಣೆ.
ನಾನು ಸ್ವಲ್ಪ ಕಟ್ ಮಾಡು. ಎಲ್ಲಿ ನೋಡಿ, ಎಲ್ಲಿ ವೀಕ್ಷಕರು ನೋಡಿ, ಇದು ಕಿರಿಮಂಜೇಶ್ವರ ದೇವಸ್ಥಾನ. ಹಬ್ಬದ ನಂತರ ಲಾಸ್ಟಿಗೆ ಒಂದು ಇಲ್ಲಿ ಹಾರ್ಲಿಕ್ಕೆ ಉಂಟು, ಬಾಳೆಹಣ್ಣೆಲ್ಲ ಕಟ್ತಾರೆ ತುದಿಗೆ ಅಂತೆಲ್ಲ ಕಟ್ಟಿ ಅದನ್ನು ಹಿಡಿಯೋದು, ಹಾರೋದು, ಕೆಳಗೆ ಬೀಳೋದು, ನೀರು ತುಂಬಿಸಿರ್ತಾರೆ. ಓಕ್ಲಿ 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 ಅಂತ ಹೇಳ್ತಾರೆ.
ಬಾರ್ಕೂರಲ್ಲಿ ಇಲ್ಲ, ಬಾರ್ಕೂರಲ್ಲಿ
ಬಾರ್ಕೂರೆಲ್ಲ ಉಂಟು, ದೇವಸ್ಥಾನದ ಎದುರು ಉಂಟು, ಪಂಚಲಿಂಗೇಶ್ವರ ದೇವಸ್ಥಾನ ಎದುರು ಉಂಟು ಓಕ್ಲಿ, ಯಾರು ಹಿಡಿದಿಲ್ಲ ಅಂತ.
ಹೌದು.
ಓಕ್ಲಿ ಹೊಂಡ ಉಂಟು, ಪ್ರಮುಖವಾದ ದೇವಸ್ಥಾನದ ಎಲ್ಲ ದೇವಸ್ಥಾನ ಇರ್ತದೆ ಓಕ್ಲಿ ಹೊಂಡ.
ನಾನು ಹೋದ್ಲ.
ಇಲ್ಲಿ ರೋಡ್ ರಿಪೇರಿ ಆಗ್ತಿದೆ ನೋಡಿ, ರೋಡ್ ರಿಪೇರಿ ಮಾಡ್ತಿದ್ದಾರೆ ಎಲ್ಲ, ಭಾಳಷ್ಟು ಕೆಲಸ ಆಗ್ತಿದೆ. ಅದೇ ಮನೆ ನಾನು ತೋರಿಸ್ತೇನೆ, ಇಲ್ಲೇ ಇದೆ ಮನೆ. ಕಿರಿಮಂಜೇಶ್ವರದ ಅರುಣ್ ಶಾನ್ಭೋಗ್ ಅವರ ಮನೆ. ಅರುಣ್ ಶಾನ್ಭೋಗ್ ಅವರು ನನ್ನ ಹೆಂಡತಿಯ ತಾಯಿಯ ತಂಗಿಯ ಗಂಡ ಅವರು. ಅವರ ಹೆಂಡತಿಯ ತಾಯಿಯ ತಂಗಿ ಸುಮಾ ಅವರು. ಅವರ ಯಜಮಾನರೇ ಅರುಣ್ ಕುಮಾರ್, ಅರುಣ್ ಶಾನ್ಭೋಗ್ ಅವರು, ಅರುಣ್ ಕುಮಾರ್ ಶಾನ್ಭೋಗ್ ಅವರು. ಅವರೇ. ಅವರ ಮನೆಗೆ ನಾವು ಬಂದಿದ್ದೇವೆ. ಪೂಜೆ ಇವತ್ತು ರಾತ್ರಿ ಪೂಜೆ ಇದೆ, ಹಾಗೆ ಆ ಪೂಜೆಯನ್ನು ನೋಡೋಣ ಹಾಗೆ ಅಂತ ಬಂದಿದ್ದೇವೆ. ಈ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತಿದ್ದೇವೆ. ಎಲ್ಲರಿಗೂ ಈ ವಿಡಿಯೋ ನೋಡಿ ತಮಗೆಲ್ಲರಿಗೂ ಪ್ರೀತಿಯ ಧನ್ಯವಾದ ತಿಳಿಸ್ತೇವೆ. ಇನ್ನು ರಾತ್ರಿ ಒಂದು ಪೂಜೆಯನ್ನು ನಿಮಗೆ ತೋರಿಸಿ ಅನಂತರ ನಾವು ಮನೆಗೆ ಹೋಗ್ಲಿಕ್ಕಿದ್ದೇವೆ. ಎಲ್ಲರಿಗೂ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur.
ಬಾಯ್.
ನಮಸ್ಕಾರ.